ಸಿದ್ದರಾಮಯ್ಯನವರು ಈ ಸಮಾರಂಭಕ್ಕೆ ಬರ್ತಾ ಇರತಕ್ಕಂಥದ್ದು ಇದು 8ನೇ ಬಾರಿ. ಕರ್ನಾಟಕದ ಇತಿಹಾಸದಲ್ಲಿ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳಲ್ಲಿ 8ನೇ ಬಾರಿ ಬಂದಿರತಕ್ಕಂಥದ್ದು ಸಿದ್ದರಾಮಯ್ಯನವರು. ಇನ್ನೂ ಒಂದು 3-4 ಬಾರಿ ತಕ್ಷಣಕ್ಕೆ ಬರ್ತಾರೆ. ಅದು ನಮ್ಮ ಇನ್ನು 3-4 ಸಾರಿ ಬರ್ತಾರೆ. ಇನ್ನು 3-4 ಸಾರಿ. ರೇ ಗೋವಿಂದು, ಈಗ 8 ಸಾರಿ ಬಂದಿದ್ದಾರೆ, ಇನ್ನೂ 3-4 ಸಾರಿ ಬರ್ತಾರೆ ಅಂತೆ. ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ಈಗ ನಮಗೂ ಸಿದ್ದರಾಮಯ್ಯನವ್ರಿಗೂ ಮುಖ್ಯಮಂತ್ರಿ ಅನ್ನುವುದಕ್ಕಿಂತ ಸುಮಾರು 50 ವರ್ಷದ ಬಾಂಧವ್ಯ. ಕರ್ನಾಟಕ ರಾಜ್ಯದಲ್ಲಿ ಅವರು ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಕರ್ನಾಟಕದ ಎಲ್ಲ ಮುಖ್ಯಮಂತ್ರಿಗಳನ್ನು ದಾಟಿ ಮುಂದೆ ಬಂದಿದ್ದಾರೆ. ಇದು ನಿಜಕ್ಕೂ ಬಹಳ ಗೌರವ ಮತ್ತು ಪ್ರೀತಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿಗೆ ಆರೋಗ್ಯ ಚೆನ್ನಾಗಿರ್ಬೇಕು. ಎಲ್ಲಿವರೆಗೆ ನಿಮ್ಗೆ ಆರೋಗ್ಯ ಇರುತ್ತೆ ಅಲ್ಲಿವರೆಗೂ ನೀವು ಮುಖ್ಯಮಂತ್ರಿಯಾಗಿ ಇರಿ. ಇದು ಬಹಳ ಅಂತ ಪ್ರೀತಿ, ವಿಶ್ವಾಸದಿಂದ, ಅಭಿಮಾನದಿಂದ ತಾವು ಮುಖ್ಯಮಂತ್ರಿಯಾಗಿ ಇರೋದ್ರಿಂದ ಕನಿಷ್ಠ ಒಂದು ರೀತಿ ಈ ರಾಜ್ಯದಲ್ಲಿ ಶಾಂತಿ, ಸುವ್ಯವಸ್ಥೆ, ಪ್ರೀತಿ, ಅಭಿಮಾನ ಇದೆಲ್ಲವೂ ಇದೆ. ನಾನು ಅನೇಕ ಬಾರಿ ಯೋಚನೆ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಂತರ ಮುಂದೇನು ಅಂತ. ಸಂವಿಧಾನ ಪರವಾಗಿ ಬರ್ಬೋದು ಯಾರು ಬೇಕಾದರೂ, ಆದರೆ ಈ ರಾಜ್ಯವನ್ನ ನಡೆಸ್ಕೊಂಡು ಬಂದಂತ ಇತಿಹಾಸವನ್ನು ನೋಡಿದಾಗ ಬಂದವರ ಪೈಕಿಯಲ್ಲಿ
ದೀಪ ಹಚ್ಚಿದ್ರಲ್ಲ, ಅದೊಂದು ಬೇಕು ನಮ್ಗೆ. ಶೇಕ್ ಆಗೋಯ್ತು.
ನಿಜಕ್ಕೂ ಆದರ್ಶ,
ಮೀಡಿಯಾ ಅಲ್ಲ, ಮೀಡಿಯಾ
ತೆಗಿಯಕ್ಕಾಗಲ್ಲ ಈಗ.
ಪ್ರೀತಿ, ಅಭಿಮಾನ
ನಿಮ್ಮ ಮೊಬೈಲಲ್ಲಿ.
ಕರೆಕ್ಟು, ಈಗ ಇಲ್ಲ, ಈಗ ನಡೀತಾ ಇರುತ್ತಲ್ಲ,
ಇಡೀ ಕರ್ನಾಟಕದ ಸಮಗ್ರ
ನಿಮ್ಮ ನಂಬರ್ ಹೇಳಿ.
ಆಮೇಲೆ ಕಟ್ತೀನಿ.
ನಿಮ್ಮ ನಂಬರ್ ಸರ್?
ಕನ್ನಡಿಗರು ಪ್ರೀತಿಯಿಂದ ಕಾಣ್ತಕ್ಕಂಥ ಮುಖ್ಯಮಂತ್ರಿ
ವೆಯ್ಟ್ ಮಾಡಿ.
ಪ್ರವೀಣ್ ಶೆಟ್ರು ಕೇಳ್ತಾರೆ, ಅದಕ್ಕೆ ಬೈತಾರೆ ಅದಕ್ಕೆ.
ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರನ್ನ ನಾವು ಎಂಥ ಸಂದರ್ಭ ಬಂದರೂ
ಪ್ರವೀಣ್ ಶೆಟ್ರು ಬೈತಾರೆ ಸ್ಟೇಜ್ ಮೇಲೆ ಒಂದು ಕ್ಲಿಪ್ ಬೇಕಾಯ್ತು.
ನಾನು ಕೊಡ್ತೀನಿ, ಒಂಚೂರು ವೆಯ್ಟ್ ಮಾಡಿ, ಆಗ ಮುಗೀಲಿ.
ನಾವು ಈ ನಾಡು ಅವರಿಗೆ ಬೆಂಬಲವನ್ನು ಕೊಡ್ತೇವೆ.
ನಂಬರ್ ಹೇಳಿ.
ಯಾವ ಕಾರಣಕ್ಕೂ ನೀವು ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ.
ಒತ್ತಾಯಕ್ಕೆ ಮಣಿ ಬೇಕಾಗಿಲ್ಲ, ರಾಜೀನಾಮೆ ಬರೆಯಲೇಬಾರದು. ಅದೇನಾಗುತ್ತೆ ಈ ರಾಜ್ಯದಲ್ಲಿ ಅಂತ ಸಂದರ್ಭ ಬಂದ್ರೆ ಏನಾಗುತ್ತೆ ನೋಡೇ ಬಿಡೋಣ. ಅದಕ್ಕೋಸ್ಕರ ಹೆದರ್ಬೇಕಾಗಿಲ್ಲ. ನಾವೆಲ್ಲ ನಿಲ್ತೀವಿ ನಿಮ್ ಜೊತೆಲಿ, ಅದ್ಭುತವಾಗಿ ನಿಲ್ತೇವೆ. ಇದು ಇವತ್ತಲ್ಲ, ನಿರಂತರವಾಗಿ ಹತ್ತಾರು ವರ್ಷದಿಂದ ತಮಗೆ ಹೇಳ್ಕೊಂಡ್ಬಂದಿದ್ದೀವಿ. ನಿಮಗೆ ಒಳ್ಳೇದಾಗ್ಲಿ, ದೀರ್ಘವಾಗಿ ಬಂದಿದ್ದೀರಿ. ಮತ್ತು ಅದಕ್ಕೆ ನಿಮಗೆ ಪುಣ್ಯ. ಎಲ್ಲ ಇಡೀ ಮಠಾಧಿಪತಿಗಳು ಅರಮನೆ ಮೈದಾನದಲ್ಲಿ ಸೇರಿ ಅವರ ಗುಂಪಿನಲ್ಲಿ ನೀವೊಬ್ಬರೇ ಬಿಳಿ ಉಡುಪಿನವರು.
ಹಾಂ, ಹಲೋ ಹಲೋ, ಇವರು ಪ್ರಫುಲ್ ಭಾಯ್,
ಅರಮನೆ ಮೈದಾನದಲ್ಲಿ ತಮ್ಗೆ ಹೇಳ್ತಾ ಇದ್ದೀನಿ, ಹೇಳ್ತೀನಿ, ನಿಮ್ಗೆ ಅರ್ಥ ಆಗಲಿ ಹೇಳ್ತೀನಿ.
ಇದು ಮಾಡ್ತಾ ಇದೆಯಾ? ವಾಟಲ್ನವ್ರದ್ದು ಆಡಿಯೋ ನೋಡೋಣ.
ಅರಮನೆ ಮೈದಾನದಲ್ಲಿ ಇಡೀ ರಾಜ್ಯದ ಎಲ್ಲ ಮಠಾಧಿಪತಿಗಳು ಬಂದಾಗ ಅವರ ಗುಂಪಿನಲ್ಲಿ ಬಿಳಿ ಬಟ್ಟೆ ಒಬ್ಬರೇ ಒಬ್ಬರು ಕಾಣ್ತಿದ್ದದ್ದು ಸಿದ್ದರಾಮಯ್ಯನವರು.
ಹಾಂ, ಓಕೆ ಓಕೆ okay okay okay.
ಅಲ್ಲಿ ಬಹಳ ಅದ್ಭುತವಾಗಿ ಆದದ್ದು ವಿಭೂತಿ. ಆ ವಿಭೂತಿ ಹಾಕಿದ ತಕ್ಷಣ ಸಿದ್ದರಾಮಯ್ಯನವರು ಯಾವುದೋ ಮಠದ ಜಗದ್ಗುರುಗಳಿಗಿಂತಲೂ ಜೋರಾಗಿ ಲಕ್ಷಣವಾಗಿ ಪ್ರೀತಿಯಿಂದ ಕಾಣ್ತು. ಆಮೇಲೆ ಮುಖ್ಯಮಂತ್ರಿ ಆದರೂ ಚಿಂತೆ ಇಲ್ಲ, ನಾನೇನೋ ಒತ್ತಾಯ ಮಾಡಕ್ ಹೋಗೋದಿಲ್ಲ. ಕಾವಿ ಬಟ್ಟೆ ಹಾಕೋದು ಬಿಡೋದು ನಿಮಗೆ ಸೇರಿದ್ದು, ನಾವೇನು ಒತ್ತಾಯ ಮಾಡಕ್ ಹೋಗಲ್ಲ. ಕಾವಿ ಶರ್ಟು ಕಾವಿ ಪಂಚೆ ಹಾಕೊಂಡು ಹೊರಟ್ಬಿಟ್ರೆ ಮುಗ್ದೇ ಹೋಯ್ತು, ಯಾವ ಮಠಗಳು ಉಳಿಯಂಗಿಲ್ಲ, ಯಾರು ಉಳಿಯಂಗಿಲ್ಲ. ಆಯ್ತಾ? ಸಿದ್ದರಾಮಯ್ಯನವರು ಬಹಳ ಅತ್ಯಂತ ಗೌರವ. ಈ ವಿಭೂತಿಯನ್ನ ವಿಶ್ವದಲ್ಲೇ ಪ್ರಚಾರ ಮಾಡಿದವರು, ಪ್ರಚಾರ ಅಂದ್ರೆ ವಿಶ್ವದ ಗಮನಕ್ಕೆ ತಂದವರು ಒಬ್ರು BD ಜತ್ತಿಯವರು. ರಾಷ್ಟ್ರಪತಿ ಆಗಿದ್ದಾಗಲೂ ವಿಭೂತಿಯನ್ನ ಧರಿಸ್ತಾ ಇದ್ರು. ಅದಾದ ನಂತರ ಸಿದ್ದರಾಮಯ್ಯನವರದು ಇಡೀ ರಾಷ್ಟ್ರದ ಗಮನವನ್ನ ಸೆಳೀತು, ರಾಷ್ಟ್ರದ ಎಲ್ಲ ಟಿವಿಗಳು ತೋರಿಸ್ತು. ವಿಭೂತಿ ಅದು ನಿಜವಾಗಲೂ ಭಸ್ಮ, ಅದು ಸಗಣಿಯಲ್ಲಿ ಮಾಡಿದಂಥ ಭಸ್ಮ. ವಿಭೂತಿ ಬಹಳ ಪುಣ್ಯ. ವಿಭೂತಿಯನ್ನ ತಾವು ಹಾಕೊಂಡಿರ್ತಕ್ಕಂಥದ್ದು ಅದು ನಿಜಕ್ಕೂ ಬಹಳ ಸಂತೋಷ. ನೀವು ದಿನ ಹಾಕೊಂಡ್ರು ಒಳ್ಳೇದೇ, ನಿಮಗೆ ಸೇರಿದ್ದು, ಹಾಕೊಳ್ಳೋದು ಬಿಡೋದು, ಆಯ್ತಾ? ಅದು ನಿಮ್ಮ.
ನಿಮಗೆ ಸೇರಿದ್ದು. ಆದ್ರೆ ಬಹಳ ಅದ್ಭುತ, ಬಹಳ. ಆಮೇಲೆ ಈ ಸಂದರ್ಭದಲ್ಲಿ ದೇವರಾಜ ಅರಸು ಅವರ ಬಗ್ಗೆ ನಾನು ಬಂದು ಮೊನ್ನೆ ಮಾತಾಡಿದೆ ತಮ್ಮ ಹತ್ರ ಮಾತಾಡದೆ. ಇವತ್ತಾಗಲೇ ತಾವು ದೇವರಾಜ ಅರಸರವರ ಹೆಸರಿನಲ್ಲಿ, ಬಸವಣ್ಣನ ಹೆಸರಿನಲ್ಲಿ, ಕನಕದಾಸರ ಹೆಸರಿನಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರಿನಲ್ಲಿ ವಿಶ್ವವಿದ್ಯಾಲಯಗಳು ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಅದ್ಭುತ. ಈ ನಾಡು ನಿಜಕ್ಕೂ ನಿಮ್ಮನ್ನ ಸ್ವಾಗತಿಸ್ತದೆ. ಶ್ರೀಮಂತ್ ದೇವರಾಜ ಅರಸರವ್ರಿಗೂ ನನಗೂ ಬಹಳ, ತಮ್ಗೆ ಹೇಳೋದಾದ್ರೆ ಈ ದೇವರ ಮುಂದೆ ಹೇಳ್ತಾ ಇದ್ದೀನಿ, ನನ್ನನ್ನು ಮಂತ್ರಿ ಮಾಡಬೇಕು ಅಂತ ಬಹಳ ಬಹಳ ಅದಾಯ್ತು, ದೊಡ್ಡ ಇತಿಹಾಸವೇ. ನಾನು ತಮ್ಗೇನು ಹೇಳ್ತಾ ಇದ್ದೀನಿ, ದೇವರಾಜ ಅರಸುವರಿಗೆ ಬಡವರ ಬಂಧು ಕರ್ನಾಟಕ ರತ್ನ ಅಂತ ಹೇಳಿ ಬಡವರ ಬಂಧು ತಾವು ದೇವರಾಜರ ಬಗ್ಗೆ ವಿಶ್ವ ಹೆಸರಿರ್ತಕ್ಕಂಥದ್ದು, ಇಟ್ಟಿರ್ತಕ್ಕಂಥದ್ದು, ಇಡ್ತೇವೆ ಅಂತ ಹೇಳಿದ್ದು ಇಡೀ ರಾಜ್ಯ ಸ್ವಾಗತಿಸಿದೆ. ಆ ದೃಷ್ಟಿಯಿಂದ ದೇವರಾಜ ಅರಸರವರಿಗೆ ತಾವು ಬಡವರ ಬಂಧು ಕರ್ನಾಟಕ ರತ್ನ ಅಂತೇಳಿ ಸಿದ್ದರಾಮಯ್ಯನವರೇ, ದೇವರಾಜ ಅರಸರವರಿಗೆ ಬಡವರ ಬಂಧು ಕರ್ನಾಟಕ ರತ್ನ ನೀವು ಕೊಡಬೇಕು. ಇಡೀ ರಾಜ್ಯ ಮಟ್ಟದಲ್ಲಿ ಅದ್ಭುತವಾಗಿ ನಿಮ್ಮ ನಾಯಕತ್ವದಲ್ಲಿ ಎಲ್ಲರನ್ನೂ ಸೇರಿಸಿ ಒಂದು ವಿಶೇಷವಾಗಿ ತಾವು ಕೊಡಬೇಕು. ನೀವೇ ಕೊಡಕ್ಕೆ ಸಾಧ್ಯ. ಅದು ಬಡವರ ಬಂಧು ಕರ್ನಾಟಕ ರತ್ನ. ಇದು ತಮಗೆ ಈ ಒಂದು ಪತ್ರ ಕೊಡ್ತೀನಿ. ಮೊದಲು ಡಾಕ್ಟರೇಟ್ ಒಂದು ಕೊಡಿಸ್ಬೇಕು ಅವರಿಗೆ. ಎಲೆಕ್ಟ್ರಾನ್ ಸಿಟಿಗೆ ದೇವರಾಜ ಅರಸ್ ನಾಮಕರಣ ಮಾಡಬೇಕು. ದೇವರಾಜ ಅರಸು ಅವರು ಹುಟ್ಟೂರಾದ ಕಲ್ಲಳ್ಳಿ ಹುಣಸೂರು ಜ್ಞಾಪಕಾರ್ಥವಾಗಿ ಅದ್ಭುತವಾದ ಸ್ಮಾರಕ ಮಾಡಬೇಕು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.